ಡೇರ್‌ಡೆವಿಲ್ ಮುಸ್ತಾಫಾ ಈ ಚಿತ್ರ ಒಂದು ಸಾರ್ವಕಾಲಿಕ ಚಿತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ.
ಇನ್ನೊಬ್ಬರು ನಿರ್ಮಾಪಕರು ನಾವು ನೋಡಿದ್ರೆ ವೈಚಾರಿಕವಾಗಿ ಏನೋ ಮಾಡ್ತಾ ಇದೀವಿ, ಅವ್ರ ಸ್ಕ್ರಿಪ್ಟ್ನ ರಾಹು ಕಾಲದಲ್ಲಿ ಸ್ಕ್ರಿಪ್ಟ್ ಕಳಿಸ್ಬೇಡಿ ನಮಗೆ ಅಂತ ಅಂದರು.
ಓಕೆ, ಇದೊಂದು ಸಣ್ಣ ಕತೆ. ಈ ಸಣ್ಣ ಕತೆನ ಕಥಾ ವಿಸ್ತರಣೆ ಮಾಡಬೇಕಾದ್ರೆ ಅದು ಯಾವ ರೀತಿ ಮಾಡಿದ್ರಿ ಅದು?
ಇದು ಆ್ಯಕ್ಚುಲಾಗಿ ಒಂದು ಕಡೆಯಿಂದ ಒಂದು ಚಾಲೆಂಜ್.
ಅಂದರೆ ಸಿನಿಮಾ ನಿಮಗೆ ಜಾಸ್ತಿ ಎಫರ್ಟ್ ಇರಲ್ಲ, ನೀವು ಕುತ್ಕೊಂಡು ನೋಡ್ತೀರಿ, ಅಲ್ಲಿ ಬರ್ತಾ ಇರುತ್ತೆ ಅಷ್ಟೇ.
ಹೌದು ಹೌದು
ಬಟ್ ನಿಮಗೆ ಬುಕ್ ಅಂದರೆ ಎರಡು ಕಡೆ ಒಂಥರ ಸಂವಾದ ಇದ್ದಂಗೆ ಅದು.
ಹೌದು.
ತೇಜಸ್ವಿ ಅಭಿಮಾನಿಗಳು ಅವರೆಲ್ಲರೂ ಸಾಕಷ್ಟು ಜನ ತೇಜಸ್ವಿ ಅಭಿಮಾನಿಗಳು ಮತ್ತು ಶಶಾಂಕ್ಗೆ ಪರಿಚಿತರು, ಅವ್ರುಗಳೆಲ್ಲ ಆಸಕ್ತಿ ತೋರಿಸಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿ ಬಂದು.
ಹ್ಞೂ
ಅದೇ ಆ್ಯಕ್ಚುಲಾಗಿ ಓದೋದು ಇದೆಯಲ್ಲ, ಒಂದು ಅಂಗೈ ರಂಗಭೂಮಿ ಅಂತ.
ಹ್ಞೂ ಹೌದು.
ಹಾಂ,
ಓದೋಕ್ಕೆ ಶುರು ಮಾಡೋರಿಗೆ ಆರಂಭದಲ್ಲಿ ತೇಜಸ್ವಿ ಪುಸ್ತಕ ಕೈ ಕೊಟ್ಬಿಟ್ರೆ ಅವರು ಬಹಳ ಬೇಗ ಅವರು ಆ ಓದಿಗೆ ಹೊಂದ್ಕೊಂಡ್ಬಿಡ್ತಾರೆ.
ಹ್ಞೂ. ನಮಸ್ಕಾರ ಎಲ್ಲರಿಗೂ, Gaurish Akki ಸ್ಟುಡಿಯೋಗೆ ಸ್ವಾಗತ. ಈ ಕನ್ನಡ ಚಿತ್ರರಂಗದಲ್ಲಿ ಸುಮಾರಷ್ಟು ಚಿತ್ರಗಳು ವರ್ಷಕ್ಕೆ ಬಿಡುಗಡೆ ಆಗ್ತಾ ಇರ್ತವೆ. ಕೆಲವೊಂದಿಷ್ಟು ಚಿತ್ರಗಳು ಮಾತ್ರ ಸಾರ್ವಕಾಲಿಕ ಚಿತ್ರಗಳಾಗಿ ಉಳಿದು ಬರ್ತವೆ. ಅದರಲ್ಲಿ ಒಂದು ಇತ್ತೀಚೆಗೆ ಒಂದು 6 ತಿಂಗಳ ಈಚೆಗೆ ಬಿಡುಗಡೆ ಆದಂತಹ ಡೇರ್‌ಡೆವಿಲ್ ಮುಸ್ತಾಫಾ ಈ ಚಿತ್ರ ಒಂದು ಸಾರ್ವಕಾಲಿಕ ಚಿತ್ರ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಒಂದು ಸಣ್ಣ ಕಥೆ ಆಧಾರಿತ ಚಿತ್ರ, ಅದನ್ನು ಚಿತ್ರ ಮಾಡಿ ಹಾಗೆ ಇಡೀ ಕನ್ನಡ ಚಿತ್ರರಂಗದಲ್ಲಿ ಒಂದು ದಾಖಲೆಯನ್ನು ಸೃಷ್ಟಿ ಮಾಡಿದಂತಹ ಚಿತ್ರ. ಅದಕ್ಕೆ ಚಿತ್ರಕಥೆ, ಕಥಾ ವಿಸ್ತರಣೆ ಮತ್ತು ಸಂಭಾಷಣೆಯನ್ನು ಬರೆದಂತಹ ಅನಂತ್ ಸರ್ ನಮ್ಮ ಜೊತೆ ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡೋಣ. ಸರ್ ನಮಸ್ಕಾರ ಮತ್ತು ಸ್ವಾಗತ.
ನಮಸ್ಕಾರ. ನಮಸ್ಕಾರ,
ಅದರ ಹಾಗೆ ಒಬ್ಬರು ಯುವಕ ಇನ್ನು ಅವರು ಈ ಚಿತ್ರಕ್ಕೆ ಸಂಭಾಷಣೆಯನ್ನು ಬರೆದಿದ್ದಾರೆ, ಅವರು ಕೂಡ ನಮ್ಮ ಜೊತೆ ಇದ್ದಾರೆ, ರಾಘವೇಂದ್ರ ಮಾಯಕೊಂಡ ಅಂತೇಳಿ. ಅವರಿಗೂ ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ ಸರ್.
ನಮಸ್ಕಾರ ಸರ್.
ಓಕೆ ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ. ಸೊ ಈ ವರ್ಷ ನಮ್ಮ ಸಿನಿಮಾ ಸಾಕಷ್ಟು ಯಶಸ್ಸು ಪಡೆದಿದ್ದು ಮತ್ತು ಈ ವರ್ಷದ ಕೊನೆಯಲ್ಲಿ ನೋಡಿದಾಗ ಈ ವರ್ಷದ ಕನ್ನಡದಲ್ಲಿ ಬಂದಂಥ ಅತ್ಯಂತ ಮಹತ್ವದ ಸಿನಿಮಾಗಳಲ್ಲಿ ನಮ್ಮ ಡೇರ್‌ಡೆವಿಲ್ ಮುಸ್ತಾಫಾ ಸಿನಿಮಾನು ಎಲ್ಲರೂ ಕನ್ಸಿಡರ್ ಮಾಡ್ತಾ ಇರೋದ್ರಿಂದ ಸಹಜವಾಗಿ ಒಂಥರ ಸಂತೋಷ, ಒಂಚೂರು ಅಭಿಮಾನ ಎಲ್ಲ ಇದೆ.
ಓಕೆ, ಹೌದು ಹೌದು. ಹ್ಞೂ. ಓಕೆ ಓಕೆ, ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಖುಷಿ ಆಗ್ತಿದೆ ಸರ್.
ಓಕೆ,
ಇವಾಗ ಹೊಸ್ದಾಗಿ ಬರೋರೆಲ್ಲ ಒಂದೊಳ್ಳೆ ಟೀಮ್ ಸೇರ್ಕೋಬೇಕಂತ ಬರ್ತಾ ಇರ್ತಾರೆ.
ಹಾಂ,
ಸೊ ಒಳ್ಳೆ ಟೀಮ್ ಸಿಕ್ಕಿದ ಜೊತೆಗೆ ಸಕ್ಸಸ್ಸು ಆಗಿದೆ ಫಿಲ್ಮು, ಖುಷಿ ಆಗಿದೆ ಸರ್.
ಓಕೆ ಓಕೆ. ಹೇಗೆ ಎಂಟ್ರಾದ್ರಿ ಸರ್ ಈ ಟೀಮ್ಗೆ ನೀವು?
ಈ ಸಿನಿಮಾದ ನಿರ್ದೇಶಕ ಶಶಾಂಕ್ ಸೋಗಲ್ ಮತ್ತು ನಾನು ಒಂದು ಮೀಡಿಯಾದಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ವಿ, ಒಂದು ವಾಹಿನಿಯಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾಯಿದ್ವಿ.
Okay
ನಾನಲ್ಲಿ ಕಂಟೆಂಟ್ ರೈಟರ್ ಆಗಿದ್ದೆ, ಅವರು EP ಆಗಿ ಕೆಲಸ ಮಾಡ್ತಾಯಿದ್ರು.
okay okay
so ಆಗಲೇ ನಮ್ಮಿಬ್ಬರ ನಡುವೆ ಒಂದು ಒಳ್ಳೆ ಸ್ನೇಹ ಇತ್ತು ಮತ್ತು ಅಲ್ಲೇ ನಾವು ಚರ್ಚೆ ಮಾಡ್ತಾಯಿದ್ವಿ, ನಮ್ಮ ಮುಂದೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕು ಅನ್ನೋದೊಂದು ಚರ್ಚೆ ಮಾಡ್ತಾಯಿದ್ವಿ.
okay.
ಅದು 2015-16 ಸಮಯದಲ್ಲಿ. ಸೊ ಆಗ್ಲಿಂದ ನಮಗೊಂದು ಒಳ್ಳೆ ಸಿನಿಮಾ ಮಾಡಬೇಕು ಇಬ್ಬರು ಸೇರಿ ಅಂತ ಒಂದು ಆಸೆ ಇತ್ತು.
ಹ್ಞೂ
ಸೊ ಆಗ ಶಶಾಂಕ್ ಸೋಗಲ್ ಒಮ್ಮೆ ಡೇರ್‌ಡೆವಿಲ್ ಮುಸ್ತಾಫಾ ಕಥೆಯನ್ನು ಸಿನಿಮಾ ಮಾಡೋಣ, ಕುಳಿತು ಬರೆಯೋಣ ಅಂತೇಳಿ ಅವರು ನನ್ನ ಹತ್ರ ಮಾತಾಡಿದ್ರು.
ಹ್ಞೂ. ಓಕೆ
ಸೊ ಆಗ್ಲಿಂದ 2017-18ರಿಂದ ನಾವು ಕುಳಿತು ಇದರ ಸ್ಕ್ರಿಪ್ಟ್ ಬರೆಯೋ ಕೆಲಸದಲ್ಲಿ ಇಬ್ಬರು ಒಟ್ಟಿಗೆ ತೊಡಗಿಸ್ಕೊಂಡ್ವಿ.
ಓಕೆ ಓಕೆ.
ಸೊ ಆನಂತರ ಇದು ಸಿನಿಮಾ ಮಾಡ್ಲಿಕ್ಕೆ ಸಾಧ್ಯ ಆಯಿತು. ಮತ್ತು ಮುಂದೆ ಮತ್ತೆ ಇದ್ರ ಬಗ್ಗೆ ಮತ್ತಷ್ಟು ಮಾತಾಡ್ಬೋದು ಅನ್ಸುತ್ತೆ.
ಹ್ಞೂ
ಸೊ ನಮಗೆ ಈ ಸಿನಿಮಾ ಸ್ಕ್ರಿಪ್ಟ್ ಬರೆದ್ವಿ. ಸ್ಕ್ರಿಪ್ಟ್ ಬರೆದ ಮೇಲೆ ಈ ಮುಂದಕ್ಕೆ ಅದು ನಿರ್ಮಾಪಕರು ಬೇಕಾಗಿತ್ತು.
ಹೌದು.
ನಾವು ಹಲವಾರು ಜನ ನಿರ್ಮಾಪಕರನ್ನ ಸಂಪರ್ಕ ಮಾಡಿದ್ವಿ.
ಹ್ಞೂ
ಒಂಥರ ಮಿಶ್ರ ಪ್ರತಿಕ್ರಿಯೆ.
ಹ್ಞೂ
ಕೆಲವ್ರಿಗೆ ಓ ತೇಜಸ್ವಿ ಕತೆ ಒಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ, ಬಟ್ ಆದರೆ ಡೇರ್‌ಡೆವಿಲ್ ಮುಸ್ತಾಫಾಸ್ ಕಥೆಯನ್ನು ಸಿನಿಮಾ ಆಗಿ ಮಾಡೋದು ಕಷ್ಟ ಅನ್ನೋದು ಒಂದು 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 ಅಭಿಪ್ರಾಯ.
ಹ್ಞೂ ಹೌದು.
ಹಂಗಾಗಿ ಕೆಲವರೆಲ್ಲ ಹಿಂದೆ ಸರಿದ್ರು. ಮತ್ತು ಜೊತೆಗೆ ಹೊಸ ಟೀಮು, ಅಂದರೆ ಹೊಸ ನಿರ್ದೇಶಕ, ಹೇಗೆ ಮಾಡ್ತಾರೋ ಏನೋ ಗೊತ್ತಿಲ್ಲ, ಈಗ ಮುಂಚೆ ಯಾವುದೇ ಸಿನಿಮಾಗಳು ಮಾಡಿಲ್ಲ ಅವರು, ಕೆಲವು ಕಿರುಚಿತ್ರಗಳಷ್ಟೇ ಮಾಡಿದರು ಶಶಾಂಕ್ ಅವರು.
ಹೌದು. ಹ್ಞೂ ಹೌದು.
ಸೊ ಹಂಗಾಗಿ ಕೆಲವರು ಮೇಲ್ನೋಟಕ್ಕೆ ಒಂದು ರೀತಿ ಬೆಂಬಲ ಕೊಡುವ ಹಾಗೆ ಅಥವಾ ಪ್ರೋತ್ಸಾಹ ಕೊಡುವ ಹಾಗೆ ಹೇಳಿದ್ರು ಹಣ ಹಾಕೋ ವಿಚಾರಕ್ಕೆ ಬಂದಾಗ ಅವರು ಸಾಕಷ್ಟು ಹಿಂದೆ ಮುಂದೆ ನೋಡ್ತಾಯಿದ್ರು.
ಹ್ಞೂ ಓಕೆ.
ಆಗ ಹುಟ್ಟಿದ್ದ ಈ ಸಿನಿಮಾ ಮರ ಅನ್ನೋ ಒಂದು ತಂಡ.
ಹ್ಞೂ
ಸೊ ಈ ಸಿನಿಮಾ ಮರ ಅಂತೇಳಿ ನಾವೊಂದು ಒಂದು ಪ್ರೊಡಕ್ಷನ್ ಹೌಸನ್ನ ಶುರು ಮಾಡಿ, ಸೊ ಈ ಕ್ರೌಡ್ ಫಂಡಿಂಗ್ ಮುಖಾಂತರ ನಾವು ಈ ಸಿನಿಮಾ ಮಾಡಲಿಕ್ಕೆ ಸಾಧ್ಯ ಆಯಿತು.
ಓಕೆ.
ಆಮೇಲೆ
ಸರ್, ನೀವು ಹೆಂಗೆ ಎಂಟ್ರಾದ್ರಿ?
ಸರ್, ನಾನು ಅದೇ ಲೈಕ್ ಮೈಂಡೆಡ್ ಸಿನಿಮಾ ಹುಡುಗರು ಎಲ್ಲ ಫ್ರೆಂಡ್ಸ್ ಇದ್ದರು.
ಹೌದು. ಹ್ಞೂ
ನಾವು ಅದೇ ಏನೋ ಮಾಡೋಣ ಅಂತ ಎಲ್ಲ ಓಡಾಡ್ತಿದ್ವಿ ಆ ಟೈಮಲ್ಲಿ.
ಹ್ಞೂ
ಅದಕ್ಕೂ ಮುಂಚೆ ನಾನು ತೇಜಸ್ವಿ ಫ್ಯಾನ್ ಸರ್. ಅದು
ಓಕೆ. ಸಾಮಾನ್ಯವಾಗಿ ಈ ಕಾಲದ ಯುವಕರು ಅಂದರೆ ಒಂದು ಬರಹ ಅಂತ ಹೋದರೆ ತೇಜಸ್ವಿ ಹಿಂದೆನೇ ಇರ್ತಾರೆ ಎಲ್ಲರೂ.
ಹೌದು. ಸೊ ಅದನ್ನ ಒಂಥರ ಫೇಸ್ಬುಕ್ಕಲ್ಲೆಲ್ಲ ಅದು ಒಂಥರ ಡಂಗೂರ ಸಾರೋ ಥರ ಫ್ಯಾನ್ ನಾನು.
ಓಕೆ.
ಸೊ ಅದೇ ಇವರು ಅದೇ ಟೈಮಲ್ಲಿ ಸಿನಿಮಾ ಮಾಡಬೇಕು ಅಂತಿದ್ರು.
ಹ್ಞೂ
ನಮಗೆ ಸ್ವಲ್ಪ ಕೆಲವು ಜನ ಮ್ಯೂಚುವಲ್ ಫ್ರೆಂಡ್ಸ್ ಇದ್ದಾರೆ.
ಹ್ಞೂ
ಸೊ ಅವ್ರು ಯಾರೋ ರೆಫರ್ ಮಾಡಿದರು ಅನಿಸುತ್ತೆ ಈ ಟೀಮ್ ಅವ್ರಿಗೆ, ಶಶಾಂಕ್ಗೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರು ಒಂದಿನ ಕಾಲ್ ಮಾಡಿ, ಬನ್ನಿ ನೀವು ತೇಜಸ್ವಿ ಫ್ಯಾನು, ನಾವು ಫ್ಯಾನು, ಸೊ ಬನ್ನಿ ಜೊತೆಗೆ ಸಿನಿಮಾ ಮಾಡೋಣ ಅಂತ ಹೇಳಿದ್ರು.
ಹ್ಞೂ ಓಕೆ. ಹಾಂ.
ಸರಿ ಓಕೆ. ನಾನು ಊರಲ್ಲಿದ್ದೆ ಆ ಟೈಮಲ್ಲಿ, ಇನ್ನು ಸಿನಿಮಾ ಗಿನ್ಮಾ ಏನು ಬೆಂಗಳೂರು ಏನಿರಲಿಲ್ಲ.
ಓಕೆ. ಓಕೆ.
ಸೊ ಕೇಳಿದ್ರಲ್ಲ, ಓಕೆ, ನಮಗೂ ಸಿನಿಮಾ ಅದೆಲ್ಲ ಹುಚ್ಚಿತ್ತು, ಸರಿ ಓಕೆ ಅಂತ ಬಂದೆ.
ಹ್ಞೂ ಹ್ಞೂ
ಶುರು ಆಗೇ ಬಿಡ್ತು ಫಿಲ್ಮು.
ಓಕೆ ಸರ್, ನೀವು ಮಾತಾಡ್ತಾ ಕ್ರೌಡ್ ಫಂಡಿಂಗ್ ಬಗ್ಗೆ ಮಾತಾಡಿದ್ರಿ. ಅಂದರೆ ಒಂದು ಲೂಸಿಯಾ ಈ ಥರ ಫಿಲ್ಮ್ಗಳು ಒಂದು ಕ್ರೌಡ್ ಫಂಡಿಂಗ್ ಆ ಥರ ಶುರುವಾದಂಥ ಒಂದಿಷ್ಟು ಫಿಲ್ಮ್ಗಳು. ಅದು ಏನು ಸರ್ ಕ್ರೌಡ್ ಫಂಡಿಂಗ್ ಅಂದರೆ ಬೇಸಿಕಲಿ?
ಅಲ್ಲ, ಅದೇ ಒಂದು ಈ ಥರದ್ದು ಒಂದು ಸಿನಿಮಾಗಳನ್ನ ಮಾಡಲಿಕ್ಕೆ ಇವತ್ತು ಗಾಂಧಿನಗರದ ಈ ಸಾಂಪ್ರದಾಯಿಕ ನಿರ್ಮಾಪಕರೇನಿದ್ದಾರೆ ಅಷ್ಟು ಧೈರ್ಯ ಮಾಡೋದಿಲ್ಲ.
ಹೌದು ಹೌದು.
ನೋಡ್ಕೊಂಡ್ರೆ ನಮಗೆ 2-3 ಜನ ನಾವು ಒಂದು 7-8 ಜನ ನಿರ್ಮಾಪಕರನ್ನ ಅಪ್ರೋಚ್ ಮಾಡಿದ್ವಿ.
ಓಕೆ.
ಒಂದು ಪ್ರತಿಷ್ಠಿತ ನಿರ್ಮಾಣ ಅಂತೂ ನಮಗೆ ಆಲ್ಮೋಸ್ಟ್ ಆಲು ನಮಗೆಲ್ಲ ಒಪ್ಪಿಗೆ ಆಗಿ ಸಿನಿಮಾ ಅವ್ರು ನಿರ್ಮಾಣ ಮಾಡ್ತಾರೆ ಅನ್ನುವ ಹಂತದಲ್ಲಿ ಕೊನೆಯ ಕ್ಷಣದಲ್ಲಿ ಅದು ಮತ್ತೆ ಯಾಕೋ ಅದು ಕೈ ತಪ್ಪೋಯ್ತು.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರು ನಿರ್ಮಾಪಕರು ನಾವು ನೋಡಿದ್ರೆ ವೈಚಾರಿಕವಾಗಿ ನಾವು ಮಾಡ್ತಾ ಇದೀವಿ, ಅವ್ರ ಸ್ಕ್ರಿಪ್ಟ್ನ ರಾಹುಕಾಲದಲ್ಲಿ ಸ್ಕ್ರಿಪ್ಟ್ ಕಳಿಸ್ಬೇಡಿ ನಮಗೆ ಅಂತ ಅಂದರು.
ಓಕೆ.
ಸ್ಕ್ರಿಪ್ಟ್ ಕಳಿಸಿ ಅಂತ ಹೇಳಿದ್ರು.
ಹಾಂ.
ತಕ್ಷಣ ಫೋನ್ ಮಾಡಿ, ಇಲ್ಲ ಈ ಟೈಮಲ್ಲಿ ಕಳಿಸ್ಬೇಡಿ, ಇದು ರಾಹುಕಾಲ ಇದೆ ಇವಾಗ, ಈ ರಾಹುಕಾಲ ಮುಗಿದ್ಮೇಲೆ ಕಳಿಸಿ ಅಂದರು.
ಓಕೆ. ಹಾಂ.
ಸೊ ಅದು ತೇಜಸ್ವಿಗೆ ಮಾಡೋ ಅವಮಾನ ಆಗ್ಬಿಡುತ್ತೆ, ನಾವು ಈ ಥರದ ವೈಚಾರಿಕತೆಯೇ ಇಲ್ಲದೆ ಇರೋರ ಜೊತೆ ಸಿನಿಮಾ ನಿರ್ಮಾಣ ಮಾಡೋಕೆ ಹೋಗೋದು ಒಂದು ರೀತಿ ತೇಜಸ್ವಿಗೆ ಮಾಡೋ ಅವಮಾನ ಆಗ್ಬಿಡುತ್ತೆ ಅಂತ ನಾವು ಅದನ್ನು ಕೈ ಬಿಟ್ವಿ.
ಹಾಂ. ಹೌದು.
ಆಮೇಲೆ ಇನ್ನೊಂದಿಬ್ಬರು ನಿರ್ಮಾಪಕರು ಆಸಕ್ತಿ ತೋರಿಸಿದ್ರು. ಬಟ್ ಆದರೆ ಹಣ ಹಾಕುವ ವಿಚಾರಕ್ಕೆ ಬಂದಾಗ ಮತ್ತೆ ತುಂಬ ರೆಸ್ಟ್ರಿಕ್ಷನ್ಸು ಅಥವಾ ನಮ್ಗೆ ಕೇಳಿದಷ್ಟು ಬಜೆಟ್ ಇಲ್ಲ.
ಹ್ಞೂ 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 ಹೌದು.
ನಾವೇನು ತುಂಬ ದೊಡ್ಡ ಬಜೆಟ್ ಸಿನಿಮಾ ಮಾಡಿಲ್ಲ, ಆದರೂ ಆ ಬಜೆಟ್ನಲ್ಲೂ ಇನ್ನೂ ಸಣ್ಣ ಬಜೆಟ್, ಇನ್ನೂ ಕಡಿಮೆ ಮೊತ್ತಕ್ಕೆ ಮಾಡಿ ಅನ್ನೋ ಥರದ್ದೆಲ್ಲ ಬಂದು, ಸೊ ನಮಗೆ ಸಾಧ್ಯ ಆಗಲಿಕ್ಕಿಲ್ಲ ಅಂತ ಅನ್ನಿಸ್ತು.
ಹ್ಞೂ ಹ್ಞೂ
ಆಗ ನಮಗೆ ಅದೇ ಡೆಫಿನೆಟಾಗಿ ಲೂಸಿಯಾ, ಪವನ್ ಕುಮಾರ್ ಅವ್ರದ್ದು ಆ ಲೂಸಿಯಾ ಸಿನಿಮಾ ಏನಿತ್ತು ಅದೊಂದು ದೊಡ್ಡ ನಮಗೆ ಒಂದು
ಹ್ಞೂ
ರೀತಿಯ ಪ್ರೇರಣೆ ಅಂತ ಅನ್ಬೋದು.
ಹ್ಞೂ
ಸೊ ಆಗ ನಮಗೆ ಶಶಾಂಕ್ ಏನು ಮಾಡಿದ್ರು, ನಾವೊಂದು ಪ್ರಾಜೆಕ್ಟ್ ರಿಪೋರ್ಟ್ ಥರ ಮಾಡಿದ್ವಿ ನಾವು.
ಓಕೆ.
ಸೊ ಅಂದರೆ ಈ ಸಿನಿಮಾದ ಸಿನಾಪ್ಸಿಸ್ಸು, ಆ ಸಿನಿಮಾದಲ್ಲಿ ಯಾರೆಲ್ಲ ಟೆಕ್ನಿಷಿಯನ್ಸ್ ಇದ್ದಾರೆ ಮತ್ತು ಹೇಗೆಲ್ಲ ಇದೆ, ಮತ್ತು ಫಂಡ್ಸ್ ಹೇಗೆ, ಅದನ್ನು ಹೇಗೆ ರೈಸ್ ಮಾಡಬೇಕು, ಮತ್ತು ಅದು ಹೇಗೆ ಹಂಚಿಕೆ ಆಗುತ್ತೆ, ಅದರ ಲಾಭ ನಷ್ಟದ ಲೆಕ್ಕಾಚಾರಗಳು, ಇವೆಲ್ಲ ಇರುವಂಥ ವಿವರವಾದ ಒಂದು ಪ್ರಾಜೆಕ್ಟ್ ರಿಪೋರ್ಟ್ ಥರದ್ದು ಒಂದು ಪ್ರಾಜೆಕ್ಟ್ ರಿಪೋರ್ಟನ್ನು ಮಾಡಿ ಅದನ್ನು ನಾವು ಪ್ರೆಸೆಂಟ್ ಮಾಡಿದ್ವಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರೆಸೆಂಟ್ ಮಾಡಿದ್ವಿ.
ಹ್ಞೂ ಓಕೆ. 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 ಹ್ಞೂ
ಸೊ ಸೋಷಿಯಲ್ ಮೀಡಿಯಾಗಳಲ್ಲಿ ಪ್ರೆಸೆಂಟ್ ಮಾಡಿದ್ಮೇಲೆ ಆವಾಗ ತುಂಬ ಜನ ತೇಜಸ್ವಿ ಅಭಿಮಾನಿಗಳು, ಅವರೆಲ್ಲರೂ ಸಾಕಷ್ಟು ಜನ ತೇಜಸ್ವಿ ಅಭಿಮಾನಿಗಳು ಮತ್ತು ಶಶಾಂಕ್ಗೆ ಪರಿಚಿತರು, ಅವ್ರುಗಳೆಲ್ಲ ಆಸಕ್ತಿ ತೋರಿಸಿ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂತ ಹೇಳಿ ಬಂದರು.
ಹ್ಞೂ
ಸೊ ಎಲ್ಲರೂ ಒಂದೊಂದು ಸಣ್ಣ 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 ಮೊತ್ತ ಹಾಕಿ ಅದೊಂದು ನಮಗೆ ಸಿನಿಮಾ ನಿರ್ಮಾಣಕ್ಕೆ ಬೇಕಾದಷ್ಟು ಮೊತ್ತ ಬಂತು.
ಹ್ಞೂ ಓಕೆ.
ಸೊ ಆಮೇಲೆ ನಾವು ಸಿನಿಮಾ ನಿರ್ಮಾಣ ಮಾಡಿದ್ವಿ. ಆ ಸಿನಿಮಾ ನಮಗೂ ಭಾಳ ದೊಡ್ಡ ಸಂತೋಷ ಏನಪ್ಪ ಅಂದರೆ, ಯಾರೆಲ್ಲ ಸಿನಿಮಾ ನಿರ್ಮಾಣಕ್ಕೆ ಈ ಥರದ್ದು ಒಂದಷ್ಟು ಹಣ ಹಾಕಿದ್ರು ಅವರೆಲ್ರಿಗೂ ನಮ್ಗೆ ವಾಪಸ್ ಕೊಡೋಕ್ಕೆ ಸಾಧ್ಯ ಆಯಿತು ಈ ಸಿನಿಮಾದಿಂದ ಅಂತ.
ಹ್ಞೂ ಸೂಪರ್. <laughs> ಓಕೆ. ನೀವು ಇನ್ನೂ ಯುವಕರಾಗಿದ್ರಿ, ಅಂದರೆ ಯುವಕರಿದ್ದೀರಿ, <laughs> ಆಗಿದ್ರಿ ಅಲ್ಲ, ಯುವಕರಿದ್ದೀರಿ. ಈಗಿನ ಕಾಲದಲ್ಲಿ ಒಂದಿಷ್ಟು ಜನ ಯುವಕರು ಚಿತ್ರೋದ್ಯಮಕ್ಕೆ ಬರಬೇಕು ಅಂತ ಆಸಕ್ತಿ ಇರುತ್ತೆ. ಆದರೆ ಒಂದು ಹೀರೋ ಫೇಮ್ ಬೇರೆ, ಒಂದು ಹೀರೋಯಿನ್ ಫೇಮ್ ಬೇರೆ, ಆಮೇಲೆ ಇನ್ನೊಂದು ಈ ಬ್ಯಾಕ್ ಎಂಡಲ್ಲಿ ವರ್ಕ್ ಮಾಡೋವಂಥವ್ರಿಗೆ ಏನೋ ಒಂದು ಪಬ್ಲಿಸಿಟಿ ಅನ್ನೋದು ಸಿಗೋಲ್ಲ, ಆಮೇಲೆ ಹೆಸರು, ಇದರೆಲ್ಲದರದ್ದು ಒಂದು ಕೊರತೆ ಇದ್ದೇ ಇರುತ್ತೆ ಇವಾಗಿನ ಕಾಲದಲ್ಲೂ ಸಹ. ಆದರೂ ನಿಮ್ಗೆ ಈ ರೀತಿ ಇದಕ್ಕೆ ಬರಬೇಕು ಅಥವಾ ಈ ರೀತಿ ನಾನು ಕೆಲಸ ಮಾಡಬೇಕು ಅನ್ನೋದು ಯಾವ ರೀತಿ ಆಸಕ್ತಿ ನಿಮಗೆ?
ಇದಕ್ಕೆ ಬರೋಕ್ಕೆ ಮುಂಚೆ ಆ ಥರ ಕ್ಯಾಲ್ಕುಲೇಷನ್ಸು ಅಂದರೆ ಆ ಥರ ಯೋಚನೆನೇ ಇರಲಿಲ್ಲ ಸರ್.
ಹ್ಞೂ
ಇವಾಗ ಒಂದು ಅಂದರೆ ಇನ್ನೂ ಶುರು ಮಾಡ್ತಿದ್ವಲ್ಲ, ನನಗೂ ಇಂಟ್ರೆಸ್ಟ್ ಇತ್ತು, ಇವ್ರು ಕಾಲ್ ಮಾಡಿದ್ರು ಅಷ್ಟೇ, ಅಂದರೆ ಇಂಪಲ್ಸಿವ್ ಆಗಿ ಆಗಿದ್ದದು.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಮುಂದಿನ ಪರಿಣಾಮಗಳು ಏನಾಗುತ್ತೆ ಹೋದರೆ ಕರಿಯರ್ ಏನಾಗುತ್ತೆ ಆ ಥರ ಥಿಂಕಿಂಗೇ ಇರಲಿಲ್ಲ.
ಹ್ಞೂ ಹ್ಞೂ
ಒಂದು ಸಡನ್ನಾಗಿ ಒಂದಿನ ಉರ್ಪಲ್ಲಿ ಓದ್ತಾ ಇದ್ವಿ, ಸಿನಿಮಾ ಗಿನ್ಮಾ ನೋಡ್ತಾ ಇದ್ವಿ, ಇವ್ರು ಕಾಲ್ ಮಾಡಿದ್ರು, ಬನ್ನಿ ಫಿಲ್ಮ್ ಮಾಡೋಣ ಜೊತೆಗೆ ಅಂತ ಹೇಳಿದ್ರು, ಅಷ್ಟೇ, ಹಂಗೆ ಶುರು ಆಗಿದ್ದದು.
ಹ್ಞೂ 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 ಅಂದರೆ ಇವಾಗಿನ ಯುವಕರಿಗೆ ಹೇಳೋದಾದರೆ ಸಾಹಿತ್ಯಾಸಕ್ತಿ ಮತ್ತು ಚಿತ್ರೋದ್ಯಮ, ಅಂದರೆ ಚಿತ್ರೋದ್ಯಮದ ಸಂಭಾಷಣೆ, ಇದು ಯಾವ ರೀತಿ ಇವಾಗಿನ ಯುವಕರಿಗೆ ರಿಲೇಟ್ ಆಗಬೇಕು, ಅವ್ರ ಸಾಹಿತ್ಯಾಸಕ್ತಿನ ಯಾವ ರೀತಿ ರೂಢಿಸ್ಕೊಳ್ಬೇಕು ಒಂದು ಚಿತ್ರಕ್ಕೆ ಬರಬೇಕು ಅಂತ ಹೇಳಿದ್ರೆ?
ಅಂದರೆ ಸಿನಿಮಾ ನಿಮಗೆ ಜಾಸ್ತಿ ಎಫರ್ಟ್ ಇರಲ್ಲ, ನೀವು ಕುತ್ಕೊಂಡು ನೋಡ್ತೀರಿ, ಅಲ್ಲಿ ಬರ್ತಾ ಇರುತ್ತೆ ಅಷ್ಟೇ.
ಹೌದು ಹೌದು
ಬಟ್ ನಿಮಗೆ ಬುಕ್ ಅಂದರೆ ಅದು ಅಂದರೆ ಎರಡು ಕಡೆ ಒಂಥರ ಸಂವಾದ ಇದ್ದಂಗೆ ಅದು.
ಹೌದು.
ಸೊ ಅಲ್ಲೇನೋ ಬರೆದಿರ್ತಾರೆ, ಅದನ್ನ ನೀವು ಇಮ್ಯಾಜಿನ್ ಮಾಡಿಕೊಂಡು ಅದನ್ನು ಆ ವರ್ಲ್ಡ್ ನೀವೇ ಬಿಲ್ಡ್ ಮಾಡ್ಕೋಬೇಕು.
ಹ್ಞೂ
ಅವ್ರೇನೋ ಬರೆದಿರ್ತಾರೆ ಅಲ್ಲೊಂದು ಗಿಡ ಇತ್ತು ಅಂತ, ಅದರಲ್ಲಿ ಅದು ಗಿಡ ಹೆಂಗಿತ್ತು ಅಂತ ನೀವೇ ಇಮ್ಯಾಜಿನ್ ಮಾಡ್ಕೋಬೇಕು.
ಹೌದು
ಆ ಥರ ಎರಡು ಟೂ ವೇ ಕಮ್ಯುನಿಕೇಷನ್ ಅಲ್ವಾ ಅದು.
ಹೌದು. ಹ್ಞೂ
ಸೊ ಬುಕ್ಸು ನಿಮಗೆ ಅದನ್ನ ಇಮ್ಯಾಜಿನೇಷನ್ ಅದನ್ನು ನಿಮಗೆ ಅದಕ್ಕೇನಂತಾರೆ ಸರ್ ಅದು?
ಅದೇ ಆ್ಯಕ್ಚುಲಾಗಿ ಓದೋದು ಇದೆಯಲ್ಲ, ಒಂದು ಅಂಗೈ ರಂಗಭೂಮಿ ಅಂತ.
ಹ್ಞೂ.
ಹಾಂ.
ಹೌದು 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 ಹೌದು.
ಅಂಗೈ ನಾವು ಪುಸ್ತಕ ಇಟ್ಕೊಂಡಿರ್ತೀವಿ, ಒಂದು ರಂಗಭೂಮಿನೇ ಓಪನ್ ಆಗುತ್ತೆ ಅಲ್ಲಿ.
ಹಾಂ.
ನಾವು ಓದ್ತಾ ಓದ್ತಾ ಆ ಪಾತ್ರಗಳೆಲ್ಲ ನಮ್ಮ ಮುಂದೆ ಬರ್ತಾ ಇರ್ತವೆ, ನಮ್ಮ ಇಮ್ಯಾಜಿನೇಷನ್ ಅನುಗುಣವಾಗಿ ಆ ಪಾತ್ರಗಳೆಲ್ಲ ಬರ್ತವೆ.
ಹೌದು ಹೌದು.
ಅಲ್ಲಿ ನಾವು ನಮ್ಮ ಮುಂದೆ ಅವು ಏನೋ ಅಭಿನಯಿಸಿ ತೋರಿಸ್ತವೆ, ಅಥವಾ ಇನ್ನೇನೋ ಮಾತಾಡ್ತವೆ, ಆಟ ಆಡ್ತವೆ, ಅಥವಾ ಇನ್ನೇನೋ ಮಾಡ್ತವೆ.
ಹ್ಞೂ ಹ್ಞೂ ಹ್ಞೂ
ಸೊ ಈ ಒಂದು ಅದು ಈ ಕತೆ ಕಾದಂಬರಿ ಅಂತೂ ಆ್ಯಕ್ಚುಲಾಗಿ ಅದು ಅಂಗೈ ರಂಗಭೂಮಿ ಅದು.
ಹ್ಞೂ. ಹೌದು <laughs>
ಸೊ ನಿಮಗೆ ಬುಕ್ಸು ನಿಮಗೆ ಆ್ಯಕ್ಚುಲಿ ಇಮ್ಯಾಜಿನ್ ಮಾಡ್ಕೊಳ್ಳೋ ಆ ಶಕ್ತಿನ ರೂಪಿಸೋದು, ಕಲ್ಪನಾ ಶಕ್ತಿ ಅಂತಾರಲ್ಲ, ಸೊ ಅದು ನಿಮಗೆ ಕತೆ ಬರೆಯುವಾಗ ಹೆಲ್ಪ್ ಆಗುತ್ತೆ ಅದು.
ಹೌದು ಹೌದು ಹೌದು. ಹಾಂ ಹಾಂ.
ಅಂದರೆ ನೀವು ಬರೆಯೋದು ಹಂಗೆ ಇರೋದು, ನೀವು ಇಮ್ಯಾಜಿನ್ ಮಾಡ್ಕೋತಾ ಮಾಡ್ಕೋತಾ ಬರೀತೀರಲ್ವಾ, ಸೊ ಅದು ಒಂಥರ ಎಕ್ಸಸೈಸ್ ಅನಿಸುತ್ತೆ ಬುಕ್ಸ್ ಓದೋದು ಅದೆಲ್ಲ.
ಹ್ಞೂ ಹ್ಞೂ ಹ್ಞೂ. ಬೇಸಿಕಲಿ ಪುಸ್ತಕನ ಓದಬೇಕಾದ್ರೆ ಒಂದು ಕಲ್ಪನಾ ಶಕ್ತಿ ರೂಪಿಸ್ಕೊಳ್ಳೋ ಸಾಮರ್ಥ್ಯ ಇದ್ದರೆ ಚಿತ್ರಕ್ಕೆ ಸಂಭಾಷಣೆಯನ್ನು ಬರಿಬೋದು ಆರಾಮಾಗಿ.
ಹೌದು,
ಅದು ಹಂಗೆ ಅಂತಲ್ಲ.
ಅಷ್ಟು ಸುಲಭಕ್ಕೆ ತಗೊಳಕ್ಕಾಗಲ್ಲ ಅದನ್ನು.
ಓಕೆ.
ಅಂದರೆ ಈಗ ತುಂಬ ಜನಕ್ಕೆ ಓದೋ ಹವ್ಯಾಸ ಇರ್ತದೆ, ಬಹುಪಾಲು ತುಂಬ ಜನಕ್ಕೆ ಅಂದರೆ ಓದುವ ಹವ್ಯಾಸ ಇದ್ದವರೆಲ್ಲರೂ ಬರೆಯೋದಕ್ಕಾಗೋದಿಲ್ಲ.
ಹಾಂ. ಹೌದು
ಸೊ ಬರೆಯೋದಕ್ಕೆ ಇನ್ನೊಂದೇನು ಪ್ರತಿಭೆ ಬೇಕಾಗತ್ತೆ, ಅದಕ್ಕೆ ಇನ್ನೊಂದು ಅದು ಕಟ್ಟುವ ಕ್ರಿಯೆ.
ಹೌದು
ಅಂದರೆ ಅದನ್ನೇ ನಾವು ಕಾವ್ಯಮೀಮಾಂಸೆಯಲ್ಲಿ ಅದನ್ನು ಕಟ್ಟುವ ಕ್ರಿಯೆ ಅಂತೀವಿ ನಾವು ಅದನ್ನು.
ಹೌದು ಹೌದು.
ನಿಮಗೆ ಒಂದು ಹೊಳಿಬೇಕು, ಅದನ್ನು ಏನೋ ಓದಿದಾಗ ನಮ್ಗೆ ಹೊಳಿಬೇಕು, ಹೊಳೆದದನ್ನು ಬರಿಬೇಕು.
ಹ್ಞೂ
ಆ ಬರೆಯುವ ಪ್ರತಿಭೆ ಬೇರೆ, ಅದೊಂದು ಬೇರೆದೇ ಒಂದು ಪ್ರತಿಭೆ ಅದು.
ಹ್ಞೂ
ಸೊ ಆ ಬರೆಯುವ ಪ್ರತಿಭೆಗೆ ಪೋಷಕವಾಗಿ ಓದುವಿಕೆ ಅಥವಾ ಸುತ್ತಾಟ ಅಥವಾ ಇನ್ಯಾರ ಜೊತೆಗೆ ಸಂವಾದ, ಸಿನಿಮಾಗಳು ನೋಡೋದು, ಇವೆಲ್ಲವೂ ಅದಕ್ಕೆ ಒಂದು ಪರಿಕರಗಳಾಗಿ ಒದಗ್ತವೆ ಹೊರತು ನೀವು ಓದಿದ ತಕ್ಷಣ ಅಥವಾ ಯಾವುದೋ ಸಿನಿಮಾಗಳು ನೋಡಿದ ತಕ್ಷಣ ನೀವು ಬರಿಬಲ್ರಿ ಅನ್ನೋದು, ಅಂದರೆ ಯಾರು ಬೇಕಾದ್ರೂ ಬರಿಬೋದು.
ಹ್ಞೂ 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 ಹ್ಞೂ.
ಅಂದರೆ ಆ ಬರೆಯೋಕ್ಕೆ ಒಂದು ವಿಶೇಷ ಆಸಕ್ತಿ ಮತ್ತು ವಿಶೇಷ ಪ್ರತಿಭೆ ಎರಡೂ ಸಮ್ಮಿಲನ ಆದರೆ ಮಾತ್ರವೇ ಬರವಣಿಗೆ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಓಕೆ.
ಇಲ್ದವ್ರು ಎಲ್ರಿಗೂ ಅಂದರೆ ಅಕ್ಷರ ಗೊತ್ತಿದ್ದವರೆಲ್ಲರೂ ಬರೆಯೋಕ್ಕಾಗತ್ತೆ ಅಂತ ಹೇಳೋಕ್ಕಾಗಲ್ಲ.
ಹೌದು.
ನಾನು ನೋಡ್ಕೊಂಡ್ರೆ ಪ್ರತಿಯೊಬ್ಬರಿಗೂ ಅವರ ರವಿಚಂದ್ರ ಹೇಳಿದಂಗೆ ಅವ್ರ ಕತೆಗೆ ಅವರೇ ನಾಯಕ.
ಹ್ಞೂ. ಹೌದು.
ಅವರು ಅಂದ್ರೆ ಏನಾದ್ರು ಬರೆಯೋಕ್ಕೆ ಅವ್ರ ಮನಸ್ಸಲ್ಲಿ ಸಾಕಷ್ಟು ಕತೆ, ಪ್ರತಿಯೊಬ್ಬರ ಮನಸ್ಸಲ್ಲೂ ಸಾಕಷ್ಟು ಕತೆ ಕಾದಂಬರಿಗಳಿರ್ತವೆ.
ಹ್ಞೂ
ನಮ್ಮ ಜೀವನದಲ್ಲಿ ನಡೆದಿರೋ ಎಷ್ಟೊಂದು ಘಟನೆಗಳು ಕತೆಗಳಾಗಿ ಬರೋಕ್ಕೆ ಸಾಧ್ಯ ಇದೆ.
ಹ್ಞೂ ಹ್ಞೂ.
ಆದರೆ ಒಬ್ಬ ಬರಹಗಾರ ಬರೆಯೋಕ್ಕಾಗತ್ತೆ, ಬೇರೆಯವ್ರಿಗೆ ಬರೆಯೋಕ್ಕಾಗಲ್ಲ. ಅಂದರೆ ಅದು ಬರೆಯೋದೊಂದು ಬೇರೆ ಪ್ರತಿಭೆ, ಅದು ಬೇಕದು, ಅದು ಒಳಗಿಂದ ಬರಬೇಕದೇನೋ ಒಂಚೂರು.
ಹೌದು ಹೌದು. ಬರೆಯುವ ಪ್ರತಿಭೆ ಅಂತ ಹೇಳಿದಾಗ ನಾವು ಸುಮಾರಷ್ಟು ಕಾದಂಬರಿ ಆಧಾರಿತ ಚಿತ್ರಗಳನ್ನು ನೋಡಿರ್ತೀವಿ. ಇದೊಂದು ಸಣ್ಣ ಕತೆ. ಈ ಸಣ್ಣ ಕತೆನ ಕಥಾ ವಿಸ್ತರಣೆ ಮಾಡಬೇಕಾದ್ರೆ ಅದು ಯಾವ ರೀತಿ ಮಾಡಿದ್ರಿ ಅದು?
ಇದು ಆ್ಯಕ್ಚುಲಾಗಿ ಒಂದು ಕಡೆಯಿಂದ ಒಂದು ಚಾಲೆಂಜು, ಇನ್ನೊಂದು ಕಡೆಯಿಂದ ಒಂದು ತುಂಬ ಒಂದು ರೀತಿ ಒಬ್ಬ ಸಿನಿಮಾ ಬರಹಗಾರರಿಗೆ ಇಷ್ಟವಾಗುವ ಕ್ರಿಯೆ ಇದು.
ಹೌದು. ಹ್ಞೂ
ಈ ಕಾದಂಬರಿ ಏನಂದ್ರೆ ಅದು ಮೊದಲೇ ವಿಸ್ತಾರವಾಗಿಬಿಟ್ಟಿರ್ತದೆ. ನೀವು ಒಂದು ಕಾದಂಬರಿಯನ್ನ ಸಿನಿಮಾ ಮಾಡ್ಲಿಕ್ಕೆ ತಗೊಂಡಾಗ ಅದನ್ನ ಹೇಗೆ ಸಂಕ್ಷಿಪ್ತಗೊಳಿಸ್ಬೇಕು ಅಂತ ಯೋಚನೆ ಮಾಡಬೇಕಾಗತ್ತೆ.
ಹ್ಞೂ. ಹೌದು ಹೌದು ಹೌದು.
ಫಾರ್ ಎಕ್ಸಾಂಪಲ್, ಈ ಮಲೆಗಳಲ್ಲಿ ಮದುಮಗಳು ಅಥವಾ ಕಾನೂರಿಗೆ ಗಡತಿ ಈ ಥರದ್ದು ದೊಡ್ಡ ಕಾದಂಬರಿಗಳು ಮಾಡಿದಾಗ ಅದ್ರದ್ದು ಯಾವುದೋ ಕೆಲವು ಭಾಗನಷ್ಟೇ ತೆಗೆದುಕೊಂಡು ಸಿನಿಮಾ ಮಾಡಿದ್ರು.
ಹ್ಞೂ
ಪೂರ್ತಿ ಕಾದಂಬರಿಯನ್ನ ಅವರು ಸಿನಿಮಾ ಮಾಡ್ಲಿಕ್ಕೆ ಆಗಲಿಲ್ಲ, ಅದನ್ನ ಸಿನಿಮಾ ಮಾಡೋಕೆ ಸಾಧ್ಯವೂ ಇಲ್ಲ ಅದು.
ಹ್ಞೂ
ಸೊ ಕಾದಂಬರಿಯ ಲಿಮಿಟೇಷನ್ ಅದು ಒಂದು ರೀತಿನಲ್ಲಿ.
ಹ್ಞೂ
ಬಟ್ ಸಣ್ಣ ಕತೆಗೆ, ಆ ಸಣ್ಣ ಕತೆ ತನ್ನ ಆ ಸಣ್ಣದ್ರೊಳಗಡೆ ತುಂಬ ದೊಡ್ಡ ವಿಸ್ತಾರವನ್ನು ಹೊಂದಿರ್ತದೆ.
ಹ್ಞೂ
ಸೊ ಬರಹಗಾರರಿಗೆ ಅದು ಒಂದು ರೀತಿ ಚಾಲೆಂಜು ಆಗುತ್ತೆ, ಒಂದು ರೀತಿ ಅದು ಅನುಕೂಲವೂ ಹೌದು. ಸೊ ನಮ್ಮ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಅಥವಾ ನಮ್ಮೊಳಗಿನ ಒಂದು ಬರಹಗಾರನ ಸೃಜನಶೀಲತೆಯನ್ನು ತೋರಿಸ್ಲಿಕ್ಕೆ ಕತೆ ಒಂದು ಬಹಳ ದೊಡ್ಡ ಇದು ಅಂತ.
ಹ್ಞೂ ಹ್ಞೂ ಹೌದು.
ಸೊ ಹಂಗಾಗಿ ನೀವು ಕಥೆಯನ್ನು ಸಿನಿಮಾ ಮಾಡೋದು ಮೋರ್ ಚಾಲೆಂಜಿಂಗು ಮತ್ತು ತುಂಬ ಇಷ್ಟವಾಗೋ ಕೆಲಸ ನನಗೆ.
ಹ್ಞೂ ಹ್ಞೂ
ನನ್ನ ಕೇಳಿದ್ರೆ ಕಾದಂಬರಿಗಿಂತ ನನಗೆ ಕಥೆಯನ್ನು ಸ್ಕ್ರೀನ್ ಪ್ಲೇ ಮಾಡಲಿಕ್ಕೆ ಅಥವಾ ಕಥೆಯನ್ನು ಸ್ಕ್ರಿಪ್ಟಾಗಿ ಕನ್ವರ್ಟ್ ಮಾಡಲಿಕ್ಕೆ ನನಗೆ ಹೆಚ್ಚು ಇಷ್ಟವಾಗುತ್ತೆ.
ಹ್ಞೂ
ನನಗೆ ಕಾದಂಬರಿಯಲ್ಲಿ ಬರಹಗಾರರಿಗೆ ಸ್ವಲ್ಪ ಕಡಿಮೆ ಅವಕಾಶ ಇರುತ್ತೆ.
ಓಕೆ ಓಕೆ ಓಕೆ. ಪ್ರಾಧಾನ್ಯತೆ ಕಮ್ಮಿ ಇರುತ್ತೆ.
ಯಾಕಂದ್ರೆ ಕಾದಂಬರಿಕಾರ ಈಗಾಗಲೇ ದೀರ್ಘವಾಗಿ ಸಾಕಷ್ಟು ಬರೆದ್ಬಿಟ್ಟಿರ್ತಾನೆ.
ಓಕೆ.
ನಾವು ಅಲ್ಲಿ ಹಂಗೆ ನೋಡ್ಕೊಂಡ್ರೆ ಅಲ್ಲಿ ಅದನ್ನ ಹೇಗೆ ಪ್ರಿಸೈಸ್ ಮಾಡ್ಬೇಕು ಅನ್ನೋದು ನಮ್ಮ ಚಾಲೆಂಜ್ ಆಗ್ಬಿಡುತ್ತೆ ಅಲ್ಲಿ ಸಿನಿಮಾ ಬರಹಗಾರನಿಗೆ ಕಾದಂಬರಿನ ತೆಗೆದುಕೊಂಡ್ರೆ.
ಹ್ಞೂ ಹೌದು ಹೌದು ಹೌದು. ಹ್ಞೂ ಹೌದು.
ಬಟ್ ಕತೆ ತೆಗೆದುಕೊಂಡಾಗ ನಮಗೆ ಹೆಚ್ಚು ಚಾಲೆಂಜ್ ಇರುತ್ತೆ.
ಎಲ್ಲ ಒಂದು ಕಡೆ ಕೇಳಿದ್ದೆ ನಾನು ಇದೇ ವಿಷಯವಾಗಿ, ಕಾದಂಬರಿಯಲ್ಲಿ ಎಲ್ಲವೂ ಪ್ರಮುಖವಾದ ವಿಷಯಗಳೇ, ಆದರೆ ಏನನ್ನು ಬಿಡಬೇಕು ಅಂತ ಯೋಚನೆ ಮಾಡೋದು ತುಂಬ ಕಷ್ಟ ಆಗುತ್ತೆ ಅಂತ.
ಹೌದೌದು, ನಿಮಗೆ ತುಂಬ ಇರ್ತದೆ, ನಿಮ್ಗೆ ಸಾಕಷ್ಟು ವಿಷಯಗಳಿರ್ತದೆ.
ಹ್ಞೂ
ಸೊ ನಿಮಗೆ ಅಷ್ಟನ್ನು ನಾವು ಸಿನಿಮಾದಲ್ಲಿ ಮಾಡೋಕ್ಕಾಗೋದೇ ಇಲ್ಲ ಅದರೊಳಗಡೆ.
ಹ್ಞೂ
ಈಗ ನಿಮಗೆ ಕರ್ನಾಟಕ ಕಾನೂರು ಹೆಗ್ಗಡ್ತಿ ಸಿನಿಮಾ ನೋಡಿದಾಗ ಅಲ್ಲಿ ನಿಮಗೆ ಕುವೆಂಪು ಅವರ ಕಾನೂರು ಹೆಗ್ಗಡ್ತಿಗೂ ಕರ್ನಾಟಕ ಕಾನೂರು ಹೆಗ್ಗಡ್ತಿಗೂ ಸಾಕಷ್ಟು ವ್ಯತ್ಯಾಸ ಇದೆ.
ಹ್ಞೂ ಹೌದು
ಕುವೆಂಪುವಿನ ಎಲ್ಲ ಆಶಯಗಳು, ಎಲ್ಲ ವಿಷಯಗಳು ಕಾನೂರು ಹೆಗ್ಗಡ್ತಿ ಸಿನಿಮಾದಲ್ಲಿ ಬರೋದಿಲ್ಲ. ಅವರು ಸಿನಿಮಾದಲ್ಲಿ ಚಂದ್ರೇಗೌಡನ ಪಾತ್ರನಷ್ಟೇ ಕೇಂದ್ರವಾಗಿ ಇಟ್ಕೊಂಡು ಬರೀತಾ ಹೋಗ್ತಾರೆ ಅವರು.
ಹೌದು. ಹ್ಞೂ
ಸೊ ಹಾಗೆ ಆ ಥರದ್ದೊಂದು ಇರ್ತದೆ ಅದು ಅಂತ.
ಹ್ಞೂ ಓಕೆ. ಅಂದರೆ ಈ ತೇಜಸ್ವಿ ಈ ಥರ ಒಂದು ಸಣ್ಣ ಕಥೆನ ಚಿತ್ರ ಮಾಡೋದಕ್ಕೆ ತೇಜಸ್ವಿ ಅವರ ಬರಹಗಳು ಮತ್ತು ನೀವು ಯಾವ ರೀತಿಯಾಗಿ ಸಂಬಂಧ ಪಡ್ತವೆ?
ಈಗಾಗಲೇ ಹೇಳ್ದಂಗೆ ನಾನು ತೇಜಸ್ವಿಯ ಬಹಳ ಮೆಚ್ಚಿನ ಒಬ್ಬ ಲೇಖಕ ನನಗೆ.
ಹ್ಞೂ
ಸೊ ತೇಜಸ್ವಿಯವರ ಸಮಗ್ರವಾಗಿ ತೇಜಸ್ವಿಯವರೆಲ್ಲ ಪುಸ್ತಕಗಳನ್ನು ಓದ್ಕೊಂಡಿದ್ದೇವೆ ಮತ್ತು ಯಾರಿಗಾದರೂ ಇಷ್ಟವಾಗುವಂಥ ಲೇಖ. ಇವತ್ತು ಆಧುನಿಕ ಕನ್ನಡ ಸಾಹಿತ್ಯದ ಸಂದರ್ಭದಲ್ಲಿ ತೇಜಸ್ವಿ ಕನ್ನಡದ ಅತ್ಯಂತ ಮಹತ್ವದ ಲೇಖಕರು ಅವರು.
ಹೌದು.
ಮತ್ತು ಅವರ ಎಲ್ಲ ಕಥೆಗಳು ಮತ್ತು ಅಥವಾ ಅವ್ರ ಬೇರೆ ಬೇರೆ ಲೇಖನಗಳು ಎಲ್ಲವೂ ಅಥವಾ ಕಾದಂಬರಿ ಅವು ಒಂದು ರೀತಿ ಅವರ ಜೀವನದ ಅನುಭವದ ಭಾಗವಾಗಿ ಬಂದಿದ್ದಾವೆ ಅವು.
ಹ್ಞೂ ಹೌದು.
ಸೊ ಅವೆಲ್ಲವೂ ನಮಗೆ ನೇರವಾಗಿ ನಮ್ಮನ್ನು ಅದು ಸ್ಪರ್ಶಿಸುತ್ತದು.
ಹ್ಞೂ
ಅದ್ರ ಜೊತೆಗೆ ತೇಜಸ್ವಿಯ ಬರವಣಿಗೆ ಶೈಲಿ ಅದು ಯಾರಿಗೆ ಆದರೂ ಅದೊಂದು ರೀತಿ ಸಮ್ಮೋಹಗೊಳಿಸುವಂಥ ಶೈಲಿ ಅದು.
ಹೌದು. ಒಬ್ಬ ಸಾಮಾನ್ಯ ಮನುಷ್ಯನೂ ಕೂಡ ಓದಿ ಅರ್ಥ ಮಾಡ್ಕೊಳ್ಬೋದಂತ ಒಂದು ಶೈಲಿ.
ಹೌದು, ನಿಮಗೆ ಹಂಗೆ ನೋಡಿದ್ರೆ ಓದುಗರು ಅಂದರೆ ಓದಕ್ಕೆ ಶುರು ಮಾಡುವವರಿಗೆ ಆರಂಭದಲ್ಲಿ ತೇಜಸ್ವಿ ಪುಸ್ತಕ ಕೈ ಕೊಟ್ಬಿಟ್ರೆ ಅವರು ಬಹಳ ಬೇಗ ಅವರು ಆ ಓದಿಗೆ ಹೊಂದ್ಕೊಂಡ್ಬಿಡ್ತಾರೆ.
ಹ್ಞೂ
ಆ ಓದು ಅವರಿಗೆ ಒಂದು ಹವ್ಯಾಸವಾಗಿಬಿಡುತ್ತದೆ ಅದು.
ಹೌದು. ಆಸಕ್ತಿನೂ ಜಾಸ್ತಿ ಆಗ್ತಾ ಹೋಗುತ್ತೆ.
ಸೊ ಹಂಗಾಗಿ ಇವತ್ತಿನ ಯುವಕರು ಬಹುಪಾಲು ಜನ ತೇಜಸ್ವಿ ಓದಿನ ಮೂಲಕವೇ ಅದನ್ನ ಶುರು ಮಾಡ್ತಾರೆ ತಮ್ಮ ಓದನ್ನ ಅಂತ.
ಹೌದು
ಅದೇ ಒಂದೇನು ಅಂದ್ರೆ ಅದನ್ನ ಅಲ್ಲಿಗೆ ನಿಲ್ಲಿಸಬಾರ್ದು. ಕೆಲವರು ತೇಜಸ್ವಿ ಓದಿಗಷ್ಟೇ ತಮ್ಮನ್ನು ತಮ್ಮ ಸೀಮಿತಗೊಳಿಸ್ಕೊಂಡ್ಬಿಡ್ತಾರೆ, ತೇಜಸ್ವಿ ಬಿಟ್ಟು ಬೇರೆಯವ್ರನ್ನ ಓದೋದಿಲ್ಲ.
ಹೌದು. ಹಾಂ.
ತೇಜಸ್ವಿ ಓದಿನ ಜೊತೆಗೆ ಬೇರೆಯವ್ರನ್ನೂ ಓದಬೇಕು. ಆದರೆ ತೇಜಸ್ವಿ ಎಷ್ಟು ಮಟ್ಟಿಗೆ ಆವರಿಸ್ಕೊಂಡ್ಬಿಟ್ಟಿದ್ದಾರೆ ನಮ್ಮನ್ನ, ನಮ್ಮ ಇವತ್ತಿನ ಯುವಕರನ್ನ ಅಂತಂದ್ರೆ ಅವರೆಲ್ಲ ಇವತ್ತಿನ ಬಹುಪಾಲು ಕನ್ನಡ ಓದುಗರ ಅದು ಏನು ಇನ್ನೂ ಹೇಳ್ಬೇಕು ಅಂದರೆ 20, 25 ವರ್ಷ 30 ವರ್ಷದ ಈ ನವಪೀಳಿಗೆ ತರುಣರಿಂದ ಎಲ್ರಿಗೂ ಬಹುಶಃ ತೇಜಸ್ವಿ ಡಾರ್ಲಿಂಗ್ ಇವತ್ತು. <laughs>
ನಿಮ್ಗೇನು ಅನ್ಸುತ್ತೆ ಅದ್ರ ಬಗ್ಗೆ? ನೀವು ಅವಾಗಲೇ ಹೇಳಿದ್ರಿ ನಾನು ಫೇಸ್ಬುಕ್ಕಲ್ಲೆಲ್ಲ ಡಂಗುರ ಸಾರುವಷ್ಟು ಮಟ್ಟಿಗೆ ತೇಜಸ್ವಿ ಅಭಿಮಾನಿ ಅಂತ ಹೇಳಿ.
ಹೌದು,
ಅಂದರೆ ಹಾಂ
ಅದೇ ಹೇಳಿದ್ರಲ್ಲ ಇವರು ಅಲ್ಲೇ ಸಂಕುಚಿತಗೊಂಡಿರ್ತಾರೆ, ಬರೀ ಅವ್ರನ್ನೇ ಓದ್ಕೊಂಡು ಅಂತ. ಒಂದು ಟೈಮಲ್ಲಿ ನಾನು ಹಂಗೆ ಆಗ್ಬಿಟ್ಟಿದ್ದೆ.
ಓಕೆ.
ಅಂದರೆ ಅವ್ರದ್ದು ಎಲ್ಲ ಹುಡುಕಿ ಪುಸ್ತಕಗಳು ಓದಿ, ಸೊ ನನಗೆ ಸ್ವಲ್ಪ ಅವ್ರದ್ದು ಬಿಟ್ಟು ಬೇರೆ ಕಡೆ ಅಂದರೆ ಇನ್ನೂ ಎಕ್ಸ್ಪ್ಲೋರ್ ಮಾಡೋಕ್ಕೆ ಸ್ವಲ್ಪ ಟೈಮ್ ತಗೋತು.
ಹ್ಞೂ.
ಬಟ್ ಆ ಟೈಮು ಮಜಾ ಇತ್ತು. ಅಂದರೆ ಒಂಥರ ಅಂದರೆ ಫಸ್ಟು ಅದೇ ಇವ್ರು ಹೇಳ್ದಂಗೆ ನನಗೆ ಎಂಟ್ರಿನೇ ಅವರು ತೇಜಸ್ವಿ ಓದೋಕ್ಕೆ.
ಓಕೆ. ಹ್ಞೂ.
ಸೊ ಅದೇ ಹಂಗೆ ಶುರು ಆಯಿತು ಸರ್. ಅವರು ಅಂದರೆ ಈ ಆಸಕ್ತಿಗಳು ಬೇರೆ ಬೇರೆ ಆಸಕ್ತಿಗಳಿದಾವಲ್ಲ, ಫೋಟೋಗ್ರಫಿ, ಸಿನಿಮಾ, ಒಂಥರ ಅದೆಲ್ಲ ಶುರು ಮಾಡಿಸಿದ್ದೆ ಅವರು ಅನಿಸುತ್ತೆ ಅವ್ರ
ಹಾಂ,
ಓಕೆ ಓಕೆ.
ಪುಸ್ತಕಗಳಿಂದ. ಅಂದರೆ ಎಲ್ಲ ಕವರ್ ಮಾಡಿದ್ದಾರೆ ನೋಡಿ ಅವ್ರದ್ರಲ್ಲಿ.
ತೇಜಸ್ವಿ ಇಷ್ಟೊಂದು ಮೋಹಗೊಳಿಸೋಕ್ಕೆ ಕಾರಣ ತೇಜಸ್ವಿಯ ಬರವಣಿಗೆ ಅಷ್ಟೇ ಅಲ್ಲ, ಅವ್ರ ಜೀವನ ನಿಮಗೆ.
ಹೌದು ಹೌದು.
ಅಂದರೆ ಒಬ್ಬ ಮಹಾಕವಿ ಕುವೆಂಪು ಅವರ ಮಗನಾಗಿ ಮೈಸೂರಿನಲ್ಲಿ ಅವ್ರು ಬಹುಶಃ ಅವರು ಯಾವುದಾದ್ರೂ ಯೂನಿವರ್ಸಿಟಿಯಲ್ಲೋ ಕಾಲೇಜಲ್ಲೋ ಅಧ್ಯಾಪಕರಾಗಿಯೋ ಅಥವಾ ಮತ್ತೆ VC ಆಗಿಯೋ ಕಳೆದೋಗ್ಬೋದಾಗಿತ್ತು.
ಹ್ಞೂ. ಹೌದು.
ಅದು ಬಿಟ್ಟು ಅವರು ಅದಕ್ಕೆಲ್ಲ ಬೆನ್ನು ಮಾಡಿ ಅವರು ಮಲೆನಾಡಿಗೆ ಹೋಗಿ ಅಥವಾ ಅಲ್ಲಿ ಹೋಗಿ ಕಾಫಿ ಕೃಷಿಯನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ದು, ರೈತರಾಗಿದ್ದಿದ್ದು, ಮತ್ತು ಅದ್ರ ಜೊತೆಗೆ ಅಲ್ಲಿನ ಅವ್ರ ಪರಿಸರ ಪ್ರೀತಿ, ಅದ್ರ ಜೊತೆಗಿನ ಒಡನಾಟ, ಮತ್ತು ಅವ್ರಿಗೆ ಬೇರೆ ಬೇರೆ ಹಲವಾರು ವಿಚಾರಗಳಿದ್ದಂಥ ಅವರ ಸ್ಪಷ್ಟವಾದ ತಿಳುವಳಿಕೆ.
ಹ್ಞೂ.
ಸೊ ಇದು ಮೋಹಕ್ಕೊಳಸ. ಮತ್ತೆ ಅವರೇ ಅವ್ರ ಬರವಣಿಗೆ ಅಷ್ಟೇ ಮಾಡ್ಕೊಂಡು ಇದ್ಬಿಟ್ಟಿದ್ರು ಬಹುಶಃ ಯಾರು ಅಷ್ಟು ಇವತ್ತು ಅಷ್ಟು ಇದಾಗ್ತಿರ್ಲಿಲ್ಲ. ಅವ್ರ ಬರವಣಿಗೆ ಅಷ್ಟೇ ಮಾಡದೆ ಒಂದು ಕಡೆ ಕೃಷಿ ಮಾಡ್ತಾರೆ, ಒಂದು ಕಡೆ ಫೋಟೋಗ್ರಫಿ ಮಾಡ್ತಾರೆ, ಇನ್ನೊಂದು ಕಡೆ ಪ್ರವಾಸದ ಬಗೆಗಿನ ಪುಸ್ತಕಗಳನ್ನ ಬರೀತಾರೆ, ಮತ್ತು ಅವರ ವಿಚಾರ ಲೇಖನಗಳಿದ್ದಾವೆ, ಮತ್ತು ರೈತ ಸಂಘಟನೆ MD Nanjundaswamy, Kadadal Shamanna ಅವ್ರ ಜೊತೆ ಸೇರಿ ರೈತ ಸಂಘಟನೆಗೆ ಕೆಲಸ ಮಾಡ್ತಾರೆ, ಲಂಕೇಶ್ ಜೊತೆ ಸೇರಿ ಅಲ್ಲಿ ಏನೋ ಕೆಲಸಗಳು ಮಾಡ್ತಾರೆ, ಒಂದು ಪತ್ರಿಕೆ ಕಟ್ಟುವಲ್ಲಿ ಅವ್ರು ಕೆಲಸ ಮಾಡ್ತಾರೆ, ಮತ್ತು ಅವರೇ ಪ್ರಕಾಶನ ಶುರು ಮಾಡಿ ಪಬ್ಲಿಕೇಶನ್ ಮಾಡ್ತಾರೆ, ಅವ್ರ ಪುಸ್ತಕಗಳು ಪಬ್ಲಿಕೇಶನ್ ಮಾಡ್ತಾರೆ.
ಹ್ಞೂ. ಹ್ಞೂ. ಹೌದು. ಹ್ಞೂ.
ಈ ಥರದ್ದು.
ಹೌದು
ಮತ್ತು ಮಲೆನಾಡಲ್ಲಿ ಕಾಫಿ ಬೆಳೆಗಾರರ ಹೋರಾಟಕ್ಕೆ ಸ್ಪಂದಿಸಿ ಅವ್ರದ್ದೊಂದು ಹೋರಾಟ ರೂಪಿಸೋದಕ್ಕೆ ನೆರವಾಗ್ತಾರೆ.
ಹೌದು
ಸೊ ಈ ಥರ ಅವರು ಒಂದು ರೀತಿ ಒಂದು ಮಲೆನಾಡಿನ ಒಂದು ಮೂಲೆಯಲ್ಲಿ ಇದ್ದೇ ಇಡೀ ವಿಶ್ವಕ್ಕೆ ತಮ್ಮನ್ನು ತಾವು ತೆರೆದುಕೊಂಡವರು ಅವರು, ಇಡೀ ವಿಶ್ವದ ಬೆಳವಣಿಗೆಗಳಿಗೆ ಸ್ಪಂದಿಸ್ತಾ ಹೋದಂಥವ್ರು ಅವರು.
ಹೌದು.
ಸೊ ಅದು ಆ ವ್ಯಕ್ತಿತ್ವ ಇದೆಯಲ್ಲ, ಅದು ಯಾರಿಗೆ ಆದರೂ ಒಂದು ಚುಂಬಕವಾದಂಥ ವ್ಯಕ್ತಿತ್ವ ಅದು. ಹಂಗಾಗಿ ತೇಜಸ್ವಿ ಎಲ್ರಿಗೂ ಇಷ್ಟ ಆಗೋಕೆ ಶುರು ಮಾಡ್ಬಿಡ್ತಾರೆ.
ಓಕೆ. ತೇಜಸ್ವಿ ಹಲವಾರು ಕತೆಗಳಿದ್ದಾವೆ, ಹಲವಾರು ಪುಸ್ತಕಗಳಿದ್ದಾವೆ. ಅದರಲ್ಲಿ ಡೇರ್ ಡೆವಿಲ್ ಮುಸ್ತಾಫನೇ ಯಾಕೆ? ನೀವು ಶಶಾಂಕ್ ಸೋಗಲ್ ಅವ್ರ ಜೊತೆ ಪ್ರಾರಂಭದಿಂದಲೂ ಜೊತೆಗಿದ್ರಿ.
ಇದು ಶಶಾಂಕ್ ಆಯ್ಕೆ ಮೊದಲು ಅವರು ಇದನ್ನ ಈ ಕಥೆನ, ಯಾಕಂದ್ರೆ ಒಂದು ಸಿನಿಮಾಗೆ ಕತೆ ಡೈರೆಕ್ಟ್ ಬಹಳ ಮುಖ್ಯ. ಅವರು ತಾನು ಏನು ಕತೆ ಹೇಳಬೇಕು ಅನ್ನೋದನ್ನ ಡೈರೆಕ್ಟ್ರೇ ಆಯ್ಕೆ ಮಾಡ್ಕೋಬೇಕು ಮೊದಲು.
ಹ್ಞೂ.
ಅದು ನನ್ನದು ವೈಯಕ್ತಿಕ ಅಭಿಪ್ರಾಯ. ಒಬ್ಬ ಡೈರೆಕ್ಟರ್ಗೆ ಈ ಕತೆ ನಾನು ಹೇಳ್ಬೇಕು ಅಂತ ಅನಿಸ್ಬೇಕು.
ಓಕೆ
ಸೊ ಆ ನಂತರ ನಾವು ಉಳಿದ ಎಲ್ಲ ಟೀಮ್ ಅವ್ರ ಜೊತೆ ಸೇರ್ಕೊಳ್ತಾ ಹೋಗುತ್ತೆ. ಸೊ ಶಶಾಂಕ್ ಆಯ್ಕೆ ಇದು. ಶಶಾಂಕ್ಗೆ ತನ್ನ ಮೊದಲನೇ ಸಿನಿಮಾ ಒಂದು ಸ್ಟೇಟ್ಮೆಂಟ್ ಆಗಿರಬೇಕು ಅದು ಅನ್ನೋದು ಆಸೆ ಇತ್ತು. ಮತ್ತು ಶಶಾಂಕ್ ಆಲೋಚನೆಗಳಿನ ಇದ್ದಾವೆ, ಅವು ಬಹಳ ವೈಚಾರಿಕವಾದ ಆಲೋಚನೆಗಳು ಮತ್ತು ಪ್ರಗತಿಪರವಾದ ಆಲೋಚನೆಗಳಿದ್ವು ಅವರಿಗೆ.
ಓಕೆ. ಹ್ಞೂ.
ಸೊ ನಮ್ಮ ಕಣ್ಣು ಮುಂದೆಯೇ ಇತ್ತೀಚೆಗೆ ನಡೀತಾ ಇರೋ ಹಲವಾರು ವಿದ್ಯಮಾನಗಳೇನಿದ್ವು, ಏನು ಶಾಂತಿಯನ್ನು ಕದಡುವಂಥ ವಿದ್ಯಮಾನಗಳು, ಸರ್ವಜನಾಂಗದ ತೋಟವಾಗಿದ್ದಂಥ ಕರ್ನಾಟಕದಲ್ಲಿ ಇತ್ತೀಚಿನ ಎಷ್ಟೊಂದು ಬೆಳವಣಿಗೆಗಳು ಹಂಗೆ ನೋಡಿದ್ರೆ ಬೇಸರ ಹುಟ್ಟಿಸುವಂಥ ಬೆಳವಣಿಗೆಗಳಾಗಿದ್ವು.
ಹ್ಞೂ.
ಸೊ ಇಂಥದ್ದೊಂದು ಸಂದರ್ಭದೊಳಗಡೆ ತೇಜಸ್ವಿಯ ಕತೆ ಅತ್ಯಂತ ಪ್ರಸ್ತುತವಾದದ್ದು.
ಹ್ಞೂ
ಈ ಕತೆ 70ರ ದಶಕದಲ್ಲಿ ಈ ಕಥೆಯನ್ನು ಬರೆದಿದ್ರು ಸಹ ಇವತ್ತಿಗೂ ಅದು ತುಂಬ ರೆಲೆವೆಂಟ್ ಆದ ಕತೆ.
ಹ್ಞೂ
ಇದನ್ನು ನಾವು ಹೇಳ್ಬೇಕು ಈ ಕಥೆಯನ್ನು ನಾವು ಇದನ್ನು ಅಂತೇಳಿ ಶಶಾಂಕನ ಆಯ್ಕೆ ಇದು, ಶಶಾಂಕ್ ಅವರ ಆಯ್ಕೆ.
ಹ್ಞೂ ಓಕೆ.
ಸೊ ಆ ಶಶಾಂಕ್ ಇದನ್ನು ನನಗೆ ಹೇಳಿದಾಗ ಸರಿ ಇಬ್ಬರು ಕುಳಿತು ಇದನ್ನು ಒಂದು ಸುಮಾರು ದಿನ ಪ್ರತಿದಿನ ಕುಳಿತು ಚರ್ಚೆ ಮಾಡಿ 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 ಹಲವಾರು ಹಂಗೆ ನೋಡಿಕೊಂಡ್ರೆ ಎಷ್ಟೊಂದು ವರ್ಷ ಬರೆದಿದ್ದೀವಿ.